ಹಲೋ, ನಮಸ್ಕಾರ ಬೆಂಗಳೂರು, welcome back to Pavithran's Perspective. So ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ, ಇವತ್ತು ನಾವು ಶೈನ್ ಆಟೋ ಕನ್ಸಲ್ಟೆಂಟ್ ಹೊಸ ಶೋರೂಮ್ ಒಂದು ಓಪನ್ ಮಾಡಿದ್ದಾರೆ. ಹೆಸರು ಮಾತ್ರ ಅಲ್ಲೇದು, ಆದರೆ ಫುಲ್ ರೆನೋವೇಟ್ ಆಗಿ ಫುಲ್ ನೀವು ನೋಡ್ಬೋದು ಸ್ಟಾಕ್ಸ್ಗಳೆಲ್ಲ ಎಷ್ಟಿದೆ ಅಂತ. ಫುಲ್ KTM stocks ಅದು ಇದು. ನಿಮಗೆ ಯಾವುದೇ ಸ್ಪೋರ್ಟ್ಸ್ ಬೈಕು ಇಲ್ಲ ಕ್ರೂಸರ್ ಯಾವುದೇ ಬೇಕಂದ್ರು ಸರ್ ಅರೇಂಜ್ ಮಾಡಿ ಕೊಡ್ತಾರೆ. ಆ್ಯಂಡ್ ನೆಕ್ಸ್ಟ್ ನಿಮಗೆ ಬಂದು ಸಾದತ್ ಸರ್ ಇದ್ದಾರೆ. ಬನ್ನಿ, ಫಸ್ಟ್ ಆಫ್ ಚಾನಲ್ಗೆ welcome ಮಾಡೋಣ.
Hello sir.
Hello sir, ಹೆಂಗಿದ್ದೀರಾ ಸರ್?
ಆರಾಮಾಗಿದ್ದೀವಿ ಸರ್.
ಯಾವಾಗ ಸರ್ ಓಪನ್ ಆಯಿತು ಶೋರೂಮು?
ಸರ್, ಜಸ್ಟ್ ಒನ್ ಮಂತ್ ಆಯ್ತು ಸರ್ ಓಪನ್ ಆಗಿ.
ಒನ್ ಮಂತ್ ಆಗಿದೆ. ಹೆಂಗೆ ಸರ್ ಸ್ಟಾಕ್ಸ್ಗಳ ಬಗ್ಗೆ ಎಲ್ಲ ವೀಕ್ಷಕರಿಗೆ ಸ್ವಲ್ಪ?
ಸ್ಟಾಕ್ಸ್ ಎಲ್ಲ ನಮ್ದು ಎರಡು ಬ್ರಾಂಚ್ ಇದೆ ಸರ್. ಇಲ್ಲೊಂದಿದೆ, ಹಿಂದೆ ಮಾಮೂಲಿ ಹಳೇದು ಇದೆ.
ಓಕೆ, ಅಲ್ಲೇದು ಇದೆ.
ಟೋಟಲ್ ಒಂದು 150 ವೆಹಿಕಲ್ಸ್ ಇದೆ sir.
Okay, super sir. And location ಎಕ್ಸಾಕ್ಟಾಗಿ ಎಲ್ಲಿ ಬರುತ್ತೆ sir?
Sir, ಇದು ಬಂದ್ಬಿಟ್ಟು ನ್ಯೂ ಬ್ರಾಂಚ್ ಬಂದ್ಬಿಟ್ಟು ನಿಮಗೆ ಡಯಾಗ್ನಲ್ ರೋಡಲ್ಲಿ ಬರುತ್ತೆ ಸರ್. ಸಜ್ಜನ್ ರಾವ್, ಸಾರಿ, ಸಜ್ಜನ್ ರಾವ್ circle ರೋಡಲ್ಲಿ ಬರುತ್ತೆ.
Sajjan Rao circle. Okay sir, and loan ಬಗ್ಗೆ ಹೇಳ್ಬಿಡೋಣ ಸರ್, ಫಸ್ಟ್ ಟೈಮ್ ನೋಡೋರಿಗೆ.
ಲೋನ್ ಬಗ್ಗೆ ಅಂದ್ರೆ ಲೋನ್ ಆಗುತ್ತೆ ಸರ್. ಥ್ರೂಔಟ್ ಇಂಡಿಯಾ ಲೋನ್ ಮಾಡ್ಕೊಡ್ತೀವಿ. ಜಸ್ಟ್ ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು. PAN card, Aadhaar card, 3 months bank statement ಬೇಕಾಗುತ್ತೆ.
okay
ಪ್ಲಸ್ ಒಂದು ಬೆಂಗಳೂರ್ದು ರೆಂಟಲ್ ಅಗ್ರಿಮೆಂಟ್ ಆರ್ ಇದು ಏನು ಎಲೆಕ್ಟ್ರಿಸಿಟಿ ಬಿಲ್ ಇದ್ರೆ ಮಾಡ್ಕೊಡ್ತೀವಿ ಸರ್.
ಓಕೆ ಸರ್, ಎಲ್ಲ ಸಾಫ್ಟ್ ಕಾಪಿ ವಾಟ್ಸಪ್ಪಲ್ಲಿ ನಿಮಗೆ ಮಾಡುತ್ತೆ, ನಂಬರ್ ಇರುತ್ತೆ, ಅದು ಮಾಡಿದ್ರೆ.
ವಾಟ್ಸಪ್ಪಲ್ಲಿ ಎಲ್ಲ ಆಗುತ್ತೆ ಸರ್. ಜಸ್ಟ್ 30% ಮಾತ್ರ ಡೌನ್ ಪೇಮೆಂಟ್ ಕಟ್ಬೇಕು, 30 to 35%.
Okay sir, ಇವತ್ತಿನ ವಿಡಿಯೋದಲ್ಲಿ ಏನೇನು ಸ್ಪೆಷಲ್ ವೆಹಿಕಲ್ಸ್ ಇದೆ ಸರ್? ನಾನು ಆಲ್ರೆಡಿ ಹೇಳಿದ್ದೀನಿ KTMs ಇದೆ ಅಂತ. ಇನ್ನೂ ಏನೇನು ಯಾವ ಸೂಪರ್ ಬೈಕ್ಸು ಯಾವುದೇ ರಿಕ್ವೈರ್ಮೆಂಟ್ ಇದ್ದರೆ ಅರೇಂಜ್ ಮಾಡಿ ಕೊಡ್ತೀರಾ?
ಇನ್ನು ಎಲ್ಲ ಎಲ್ಲ ವೆರೈಟಿ ಇದೆ ಸರ್. ಎಲ್ಲ ಬ್ರ್ಯಾಂಡ್ ಗಾಡಿ ಇದೆ. ಎಲ್ಲ ಲೇಟೆಸ್ಟ್ ಗಾಡಿ, ಅಬೌಟ್ 20 ಮಾಡಲ್ಸ್ ಎಲ್ಲ ವಿತ್ guarantee warranty ಜೊತೆ ಕೊಡ್ತೀವಿ sir.
Okay, super sir. And ಪ್ರೈಸಿಂಗಲ್ಲಿ ಏನಾದರೂ ಫೈನಲೈಸ್ ಇರುತ್ತಾ ಇಲ್ಲ ಇನ್ನೂ
ಸರ್, ತುಂಬಾ ನೆಗೋಷಿಯಬಲ್ ಇದೆ ಸರ್ ನಮ್ಮ ಹತ್ರ ಈ ಸತಿ.
ನೆಗೋಷಿಯಬಲ್ ಇರುತ್ತೆ? ಆ್ಯಂಡ್ ಸರ್ವಿಸ್ ಹಿಸ್ಟ್ರಿ ಎಲ್ಲ ವೆಹಿಕಲ್ಗೆ?
ಹೌದು ಸರ್, ಎಲ್ಲ ಸರ್ವಿಸ್ ಇಷ್ಟು ಎಲ್ಲ ಸಿಗತ್ತೆ ನಿಮಗೆ.
ಓಕೆ, ಆಗಲೇ ವಿಡಿಯೋನ ಶುರು ಮಾಡೋಣ. ನಮ್ಮ ವೀಕ್ಷಕರೇ ತುಂಬ introduction number, contact location ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ ಆ್ಯಂಡ್ ಡಿಸ್ಪ್ಲೇದಲ್ಲಿ ಕೆಳಗೆ ಕೂಡ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ.
ಸರಿ ಸರ್, ಮಾಡೋಣ. okay
So sit back, relax and enjoy. Sir, first vehicle ಯಾವ್ದು ಸರ್?
ಸರ್, ಫಸ್ಟ್ ಬಂದ್ಬಿಟ್ಟು Pulsar 220, 2023 ಮಾಡಲು, ಜಸ್ಟ್ 8,000 ಕಿಲೋಮೀಟರ್ ಓಡಿದೆ ಸರ್ ಇದು.
ಓಕೆ,
Single owner with 5 years insurance ಬರುತ್ತೆ.
ಹಾಂ,
ಅಪ್ ಟು 2028 ಗಂಟ ಇನ್ಶೂರೆನ್ಸ್ ಇರುತ್ತೆ ಸರ್.
ಓಕೆ,
ಜಸ್ಟ್ 1,15,000 ರೂಪಾಯಿಗೆಲ್ಲ ಮುಗಿಸ್ಕೊಡ್ತೀನಿ ಸರ್ ಇದು.
1,15,000.
ಹೌದು.
And next ಒಂದು KTM.
next 2021 ಮಾಡಲು ಡ್ಯೂಕ್ 200 ಸರ್. ಇದೆಲ್ಲ ಏನು ಟೆಫ್ಲಾನ್ ಕೋಟಿಂಗ್ ಆಗಿಲ್ಲ. ಸೊ ಆಗ ಟೆಫ್ಲಾನ್ ಕೋಟಿಂಗ್ ಎಲ್ಲ, ಹೌದು, ನಿನ್ನೆನೆ ಬಂದಿರೋದು.
ಡೈರೆಕ್ಟ್ ಹಂಗೆ ಹೆಂಗೆ ಬಂದಿದೆ ಹಂಗೆ ತೋರಿಸ್ತಾ ಇದ್ದೀರಾ ನೀವು.
ಸೊ ಹಂಗೆ ಇದೆ ಸರ್. ಎಲ್ಲ ಕ್ಲೀನ್ ಆಗಿ ಮಾಡಿ ಕೊಡ್ತೀವಿ.
ಓಕೆ
2021 ಮಾಡಲು, ಸಿಂಗಲ್ ಓನರ್ ಸರ್ ಇದು. ಜಸ್ಟ್ 14,000 ಕಿಲೋಮೀಟರ್ ಓಡಿದೆ ಅದು. ಇದು ಬಂದ್ಬಿಟ್ಟು ಪ್ರೈಸ್ ಬಹಳ ಕಮ್ಮಿಯಲ್ಲಿ ಕೊಡ್ತೀವಿ ಸರ್.
ಓಕೆ,
ಬರೀ 1,45,000 ರೂಪಾಯಿ ಗಾಡಿ ಕೊಡ್ತೀವಿ ಸರ್. ಹೌದು ಸರ್.
1,45,000 ರೂಪಾಯಿ.
Next 250 Gixxer, 2023 ಮಾಡಲು,
okay,
9,000 ಕಿಲೋಮೀಟರ್ ಓಡಿದೆ ಸರ್ ಇದು. Single owner with 5 years insurance ಬರುತ್ತೆ.
9,000,
ಇದು ಬಂದ್ಬಿಟ್ಟು ನಿಮ್ಗೆ ಬರೀ 1,20,000 ರೂಪಾಯಿಗೆಲ್ಲ ಮುಗಿಸ್ಕೊಡ್ತೀನಿ ಸರ್.
1,20,000. ಹೆಂಗಿದೆ ಸರ್ ಜಿಕ್ಸರ್ ಡಿಮ್ಯಾಂಡ್ ಇದೆಯಾ ಮಾರ್ಕೆಟಲ್ಲಿ?
ಹೌದು ಸರ್. ಹಾ, ಡಿಮ್ಯಾಂಡ್ ಇದೆ ಸರ್. 250 ಅಲ್ಲ, 250 ಬಹಳ ಡಿಮ್ಯಾಂಡ್ ಇದೆ. ABS ಬರುತ್ತೆ, double channel ABS ಬರುತ್ತೆ.
With dual ABS. Okay, and next
next ನೋಡಿ ಸರ್, ಇದು ಕೀವೆ. ಇದು ಹೊಸ ಗಾಡಿ ಬಂದ್ಬಿಟ್ಟು 2 ಲ್ಯಾಕ್ಸ್ ರುಪೀಸ್ ಇದೆ. 2022 ಮಾಡಲು, ಜಸ್ಟ್ 2000 ಕಿಲೋಮೀಟರ್ ಓಡಿದೆ. ಬರೀ 70,000ಗೆಲ್ಲ ಮಾಡ್ಕೊಡ್ತೀನಿ ಸರ್.
ಸ್ಕ್ರಾಂಬ್ಲರ್ ತರ ಇದೆ ನೋಡಕ್ಕೆ.
ಹೌದು ಸರ್, ಬರೀ 70,000ಗೆ ಮಾಡ್ಕೊಡ್ತೀನಿ.
Okay, 70,000.
Next Jawa SD Scrambler sir ಇದು, 2022 ಮಾಡಲು.
ಓಕೆ,
ಇದು ಬಂದ್ಬಿಟ್ಟು 1,35,000 ರೂಪಾಯಿ ಹೇಳ್ತಿದೀವಿ, ಹೆಚ್ಚು ಕಮ್ಮಿ ಆಗುತ್ತೆ ಸರ್.
1 ಲಕ್ಷದ 35, 30.
ಹೇಳ್ತಾ ಇದೀವಿ, ಹೆಚ್ಚು ಕಮ್ಮಿ ಆಗತ್ತೆ.
ಓಕೆ ಸರ್, ಆದರೆ ಡೈರೆಕ್ಟ್ ಬರಬೇಕು, ಯಾವುದು
ನೆಕ್ಸ್ಟ್ ಸರ್, ಮುಂದೆ ಬಂದ್ರೆ ಇನ್ನೂ ನೆಗೋಷಿಯಬಲ್ ಆಗುತ್ತೆ ಸರ್.
ಟೆಸ್ಟ್ ಡ್ರೈವ್ ಮಾಡ್ಕೊಂಡು ಚೆಕ್ ಮಾಡ್ಬೋದಲ್ಲ ಸರ್, ಎಲ್ಲಿ ಬೇಕಂದ್ರೂ ಕೂಡ.
ಹೌದು ಸರ್. ಜಸ್ಟ್ 40,000 ಮಾತ್ರ ಡೌನ್ ಪೇಮೆಂಟ್ ಅಷ್ಟೇ. ಇದೆಲ್ಲ ಲೋನ್ ಮಾಡಿಸ್ಕೊಡ್ತೀನಿ.
ಓಕೆ, ಸಿಂಗಲ್ ಓನರೇ ಅಲ್ಲ?
ಹೌದು sir.
Okay, and
Next 22 ಮಾಡಲು SD Roadster ಇದು, 2022 ಮಾಡಲು ಸರ್. 9000 ಕಿಲೋಮೀಟರ್ ಓಡಿದೆ ಗಾಡಿ. ನೋಡ್ಬೋದು, ಗಾಡಿ ಬಹಳ ಚೆನ್ನಾಗಿದೆ. ಇದು ಬಂದ್ಬಿಟ್ಟು 1,45,000 ಹೇಳ್ತಿದೀವಿ, ಹೆಚ್ಚು ಕಮ್ಮಿ ಆಗುತ್ತೆ sir.
okay sir, and Xpulse.
Next Xpulse 2021, 16,000 ಓಡಿದೆ ಸರ್, ಶೋರೂಮ್ ರೆಕಾರ್ಡೆಡ್. ಇದು ಬಂದ್ಬಿಟ್ಟು ಸಿಂಗಲ್ ಓನರ್ ವಿತ್ ಇನ್ಶೂರೆನ್ಸ್ ಎಲ್ಲ ಇದೆ. ಇದು ಬಂದ್ಬಿಟ್ಟು ನಿಮ್ಗೆ ಜಸ್ಟ್ 1,15,000 ಹೇಳ್ತಾ ಇದೀವಿ, ಹೆಚ್ಚು ಕಮ್ಮಿ ಆಗುತ್ತೆ ಸರ್.
1,15,000 ರೂಪಾಯಿ.
15,000 ಹೇಳ್ತಾ ಇದೀವಿ, ಹೆಚ್ಚು ಕಮ್ಮಿ ಆಗುತ್ತೆ
ಓಕೆ, ಆ್ಯಂಡ್ ನೆಕ್ಸ್ಟ್ ಒಂದು ಡ್ಯೂಕ್ ಕಲೆಕ್ಷನ್ಸ್ ನೋಡ್ಬೋದು ವೀಕ್ಷಕರೇ, ಈ ರೋ ಕಂಪ್ಲೀಟ್ ಆಗಿ. ಸರ್, ಇದ್ರದ್ದು ಡೀಟೇಲ್ಸ್ ಎಲ್ಲ ಸರ್?
ಸರ್. ಇದು ಬಂದ್ಬಿಟ್ಟು 2023 ಮಾಡಲು, ಜಸ್ಟ್ 2,15,000 ರೂಪಾಯಿ ಹೇಳ್ತಿದೀವಿ, ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಹೊಸದು ಎಷ್ಟಿರುತ್ತೆ ಸರ್ ಅದು?
ಸರ್, ಹೊಸದ್ ಬಂದ್ಬಿಟ್ಟು 3,10,000 ಇದೆ ಸರ್.
3,10,000. ಓಕೆ,
Next 23 ಮಾಡಲು ಸರ್, ಜಸ್ಟ್ 12,000 ಕಿಲೋಮೀಟರ್ ಓಡಿದೆ ಇದು, ಸಿಂಗಲ್ ಓನರು.
ಹಾಂ ಹಾಂ,
ಇದು ಬಂದ್ಬಿಟ್ಟು 2021 ಮಾಡಲು ಇದು.
ಸೂಪರ್ ಆಗಿದೆ sir. Dual channel ABS ಅಲ್ಲ ಇದು?
ಹೌದು ಸರ್, 2021 ಮಾಡಲು, LED light ಇದೆ. ಜಸ್ಟ್ 14,000 ಕಿಲೋಮೀಟರ್ ಓಡಿದೆ, ಸಿಂಗಲ್ ಓನರು. ಇದು ಬಂದ್ಬಿಟ್ಟು 1,95,000 ಹೇಳ್ತಾ ಇದೀವಿ, ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಓಕೆ ಸರ್, ಆ್ಯಂಡ್ ಎಲ್ಲ 250 CCನೇ ಸರ್ ಇದು?
ನೆಕ್ಸ್ಟ್ ಅದು 250, ಇದು 250 ಸರ್. ಇದು ಬಂದ್ಬಿಟ್ಟು 200 Duke, 2023 ಮಾಡಲ್ ಇದು, ಜಸ್ಟ್ 5,000 ಕಿಲೋಮೀಟರ್ ಓಡಿದೆ.
Okay, Duke 200. Okay
ಇದು ಬಂದ್ಬಿಟ್ಟು 1,90,000 ರೂಪಾಯಿ ಹೇಳ್ತಾ ಇದೀವಿ, ಹೆಚ್ಚು ಕಮ್ಮಿ ಆಗುತ್ತೆ sir.
okay, and next ಒಂದು
Next Duke 250 BS4, ತುಂಬಾ ಡಿಮ್ಯಾಂಡ್ ಇದೆ BS4 ಅಲ್ಲಿ.
ಓಕೆ,
19 ಮಾಡಲು ವಿತ್ ABS sir ಇದು, ಸಿಂಗಲ್ ಓನರ್ ವೆಹಿಕಲ್. ಇದು ಬಂದ್ಬಿಟ್ಟು 1,70,000 ಹೇಳ್ತಿದೀವಿ, ಹೆಚ್ಚು ಕಮ್ಮಿ ಆಗುತ್ತೆ ಸರ್.
1,70,000. ಆ್ಯಂಡ್ ನೆಕ್ಸ್ಟ್ ಒಂದು ಇನ್ನೊಂದು ಡ್ಯೂಕ್ ಇದೆ, ಕಲರ್ ಸೂಪರ್ ಆಗಿದೆ.
ಇದು Duke 250, 2023 ಮಾಡಲು ಸರ್ ಇದು, ಜಸ್ಟ್ 12,000 ಕಿಲೋಮೀಟರ್ ಓಡಿದೆ ಇದು.
Okay
ಇದು ಬಂದ್ಬಿಟ್ಟು 2,25,000 ಹೇಳ್ತಿದೀವಿ, ಹೆಚ್ಚು ಕಮ್ಮಿ ಆಗುತ್ತೆ sir.
okay sir, and next ಒಂದು ಅಡ್ವೆಂಚರ್ 250 ಇದೆ,
Next Adventure 250, 2023 ಮಾಡಲು, ಜಸ್ಟ್ 2,45,000ಗೆಲ್ಲ ಮಾಡಿಸ್ಕೊಡ್ತೀನಿ ಸರ್ ಇದು.
2,45,000.
7,000 ಕಿಲೋಮೀಟರ್ ಓಡಿದೆ.
ಓಕೆ,
ನೆಕ್ಸ್ಟ್ ನೋಡ್ಬೋದು, ಬ್ಲ್ಯಾಕ್ ಕಲರ್
ಬ್ಲ್ಯಾಕ್ ಕಲರ್ ಒಂದು ಅಡ್ವೆಂಚರ್ ಇನ್ನೊಂದಿದೆ. And oh super,
390 sir ಇದು. 2023 November ಗಾಡಿ, ಬರೀ 3800 ಶೋರೂಮ್ ರೆಕಾರ್ಡೆಡ್ ಓಡಿದೆ. ಇದು ಬಂದ್ಬಿಟ್ಟು 3,45,000 ಹೇಳ್ತವ್ರೆ, ಹೆಚ್ಚು ಕಮ್ಮಿ ಆಗುತ್ತೆ ಸರ್.
3,45,000. ನೋಡ್ಬೋದಾ ಸರ್ ಇದು kilometre?
ನೋಡಿ ನೋಡಿ ಸರ್, ಆರಾಮಾಗಿ ನೋಡಿ.
3869 kilometre run ಆಗಿದೆ.
Showroom recorded sir.
Okay,
Showroom ಅಲ್ಲಿ ತೋರಿಸ್ಬೇಕು, ಆಮೇಲೆ ತಗೋಬೇಕು.
super sir. And next ಯಾವ್ದು sir?
Next 2018 model sir, Harley Davidson Street, just 2,50,000, 2 lakhs ಬರೀ ಫಿಟ್ಟಿಂಗ್ಸ್ ಇದೆ ಸರ್.
ಓ ಸೂಪರ್ ಆಗಿದೆ ಸರ್ ಇದು.
ಹಿಂದೆ ಬಾಕ್ಸ್ ಬ್ಯಾಗ್ ಎಲ್ಲ ಇದೆ. ಬರೀ ನಿಲ್ಸಕ್ ಜಾಗ ಆಗಲ್ಲ ಅಂತ ತೆಗ್ದಿದೀವಿ ಅಷ್ಟೇ. ಡೆಲಿವರಿ ಟೈಮಲ್ಲಿ ಎಲ್ಲ ಹಾಕಿ ಕೊಡ್ತೀವಿ.
ಓಕೆ ಓಕೆ,
IDFC ಅಲ್ಲಿ ಲೋನು ಆಗತ್ತೆ, ಎಲ್ಲ ಆಗತ್ತೆ.
ಯಾವುದು
ಜಸ್ಟ್ 40% ಡೌನ್ ಪೇಮೆಂಟ್ ಮಾಡಿ ಗಾಡಿ ಕೊಡ್ತೀವಿ.
ಯಾವುದೇ ನಾವು ಗಾಡಿ ತಗೊಂಡ್ಮೇಲೆ JC road ಹೋಗಿ ಅದು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡೋದು ಏನು ಬೇಕಾಗಿಲ್ಲ, ಎಲ್ಲ ನೀವು ಮಾಡಿ.
ಹೌದೌದು, ಏನು ಮಾಡಂಗಿಲ್ಲ ಸರ್, ಎಲ್ಲ ಇದೆ, ಫಿಟ್ಟಿಂಗ್ಸ್ ಎಲ್ಲ ಇದೆ, ಎಲ್ಲ ಕೊಡ್ತೀವಿ.
ಎಕ್ಸಾಸ್ಟ್ ಎಲ್ಲ ಸ್ಟಾಕಲ್ಲಿ ಇದೆಯಾ ಸರ್ ಅದು?
ಹಾ, ಸ್ಟಾಕ್ ಎಕ್ಸಾಸ್ಟ್ ಸರ್.
ಪ್ರೈಸಿಂಗ್ ಎಷ್ಟು ಹೇಳ್ತಾ ಇದ್ದೀರಾ?
ಅದು 3,85,000, 8,000 ಹೊಡಿದೆ ಅದು
3,85,000. Okay sir. And next ಒಂದು Royal Enfield Continental, Continental Interceptor GTನಾ?
sir. GT,
Continental GT.
Continental GT sir ಇದು.
Okay
2022 ಮಾಡಲು, ಜಸ್ಟ್ 1000 ಕಿಲೋಮೀಟರ್ ಓಡಿದೆ sir. Showroom recorded. 2800, 2087 kilometre ಓಡಿದೆ, ಶೋರೂಮ್ ರೆಕಾರ್ಡೆಡ್.
okay,
ಇದು ಬಂದ್ಬಿಟ್ಟು 3,50,000 ರೂಪಾಯಿ ಹೇಳ್ತಿದೀವಿ, ಹೆಚ್ಚು ಕಮ್ಮಿ ಆಗುತ್ತೆ ಸರ್. ಕ್ರೋಮ್,
3,50,000 ರೂಪಾಯಿ. ಓಕೆ, ಮಿಸ್ಟರ್ ಕ್ಲೀನ್ ಅಂತಾರೆ ಅಲ್ಲ?
ಹೌದು sir.
Okay sir. And next ಒಂದು
Next Ninja 500 sir, 2024 ಮಾಡಲು, 11,000 ಓಡಿದೆ ಸರ್. ಇದು ಬಂದ್ಬಿಟ್ಟು 5,35,000 ಹೇಳ್ತಿದೀವಿ, ಹೆಚ್ಚು ಕಮ್ಮಿ ಆಗುತ್ತೆ sir.
5,35,000. Okay, and next ಒಂದು
ಹೌದು sir. Next Royal Enfield Bullet sir, standard, ಭಾಳ ಡಿಮ್ಯಾಂಡ್ ಇದೆ ಇದು. ಕ್ರೋಮ್ ಇಂಜಿನ್ ಬರ್ತಾ ಇಲ್ಲ ಈಗ, ಭಾಳ ಡಿಮ್ಯಾಂಡ್ ಇದೆ.
ಹಾಂ okay
Just 1300 showroom recorded ಓಡಿದೆ ಸರ್. 23 ಡಿಸೆಂಬರ್ ಗಾಡಿ ಸರ್ ಅದು.
ಓಕೆ. ಆ್ಯಂಡ್ ಪ್ರೈಸಿಂಗ್ ಸರ್ ಇದು?
ಸರ್, ಬರೀ 2,10,000 ರೂಪಾಯಿ ಹೇಳ್ತಿದೀವಿ, ಹೆಚ್ಚು ಕಮ್ಮಿ ಆಗುತ್ತೆ sir.
2,10,000. Okay, and next ಒಂದು ಹಿಮಾಲಯನ್ ಇದೆ.
ಹೌದು ಸರ್. Himalayan 2022 ಮಾಡಲು, 12,000 ಕಿಲೋಮೀಟರ್ ಓಡಿದೆ ಸರ್, 12,000 ಓಡಿದೆ.
ಏನು ಸರ್ ಇದು ಹೆಲ್ಮೆಟ್ ಫ್ರೀನಾ ಇಲ್ಲ ನಿಮ್ದಾ?
ಇಲ್ಲ ಸರ್, ಅದು ಇದು
ಓಕೆ ಸರ್. ಆ್ಯಂಡ್ ಇದು ಸಿಂಗಲ್ ಓನರೇ ಬರುತ್ತಲ್ಲ sir?
Single owner sir. ಇದು ಬಂದ್ಬಿಟ್ಟು 2,30,000 ರೂಪಾಯಿ ಹೇಳ್ತಿದೀವಿ, ಹೆಚ್ಚು ಕಮ್ಮಿ ಆಗುತ್ತೆ sir.
Okay, and
Next Royal Enfield Thunderbird X 350 with double channel ABS ಇದೆ ಸರ್. 19 ಮಾಡಲು, ಬರೀ 1,25,000 ರೂಪಾಯಿ ಸರ್, ಇನ್ನ ಹೆಚ್ಚು ಕಮ್ಮಿ ಆಗುತ್ತೆ.
1,25,000.
ಹೌದು sir.
And next ಒಂದು Jawa.
Next Jawa 42, 2023 ಮಾಡಲು, 6,000 ಕಿಲೋಮೀಟರ್ ಓಡಿದೆ, ಶೋರೂಮ್ ರೆಕಾರ್ಡೆಡ್. ಇದು ಬಂದ್ಬಿಟ್ಟು 1,65,000 ರೂಪಾಯಿ ಹೇಳ್ತಿದ್ದೀವಿ, ಹೆಚ್ಚು ಕಮ್ಮಿ ಆಗುತ್ತೆ sir.
Okay sir. And next ಒಂದು MT 15 sir?
MT 15 Black Beauty ಅಂತಾರೆ ಸರ್ ಇದಕ್ಕೆ. 2024 ಮಾಡಲು, 6,000 ಓಡಿದೆ.
ಓಕೆ,
ಇದು ಬಂದ್ಬಿಟ್ಟು 1,75,000 ರೂಪಾಯಿ ಹೇಳ್ತಿದೀವಿ, ಹೆಚ್ಚು ಕಮ್ಮಿ ಆಗುತ್ತೆ ಸರ್.
1,75,000 ರೂಪಾಯಿ.
ಹೌದು ಸರ್, ಹೆಚ್ಚು ಕಮ್ಮಿ ಆಗುತ್ತೆ.
ಓಕೆ,
24 ಮಾಡಲು.
Just 8 months old vehicle ಇದು.
ಓಕೆ ಸರ್, ಆ್ಯಂಡ್ ನೆಕ್ಸ್ಟ್ ಒಂದು ಇಂಟರ್ಸೆಪ್ಟರ್ 650 ಇದೆ ಸರ್, ಇದು details?
ಹೌದು ಸರ್, 2023 ಮಾಡಲು, 3800 kilometers ಓಡಿದೆ ಸರ್ ಇದು. ಇದು ಬಂದ್ಬಿಟ್ಟು 3,25,000 ಹೇಳ್ತಾ ಇದೀವಿ, ಹೆಚ್ಚು ಕಮ್ಮಿ ಆಗತ್ತೆ.
3,25,000. Okay sir.
Next GT sir, 2025 ಮಾಡಲು ಅದು. 2025 ಮಾಡಲು, single owner, 5 years bumper to bumper insurance ಇದೆ.
ಹೊಸದೇ?
ಇದು ಬಂದ್ಬಿಟ್ಟು 3,80,000 ಹೇಳ್ತಾ ಇದೀವಿ, ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಹೊಸದು ಎಷ್ಟಿದೆ?
ಹೊಸದು 4,70,000 ಇದೆ ಸರ್ ಇದು.
4,80,000 ಇದೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಒಂದು
Next Hunter 350, 2024 ಮಾಡಲು, 5000 kilometer ಓಡಿದೆ ಸರ್. ಜಸ್ಟ್ 1,85,000 ಹೇಳ್ತಾ ಇದೀವಿ, ಹೆಚ್ಚು ಕಮ್ಮಿ ಆಗುತ್ತೆ sir.
Okay sir, and next ಒಂದು Triumph.
Triumph Speed 400, 2023 ಮಾಡಲು ಸರ್ ಇದು. 11,000 kilometer ಓಡಿದೆ. ನೋಡ್ಬೋದು, ಗಾಡಿ ಬಹಳ ಚೆನ್ನಾಗಿದೆ ಸರ್. ಬರೀ 2,25,000 ಹೇಳ್ತವ್ರೆ, ಇನ್ನೂ ಹೆಚ್ಚು ಕಮ್ಮಿ ಆಗುತ್ತೆ ಸರ್. ಫೈನಲ್ ಆಗಿ 2,10,000ಗೆ ಮಾಡ್ಕೊಡ್ತೀವಿ ಇದು.
ಆನ್ ರೋಡ್ ಶೋರೂಮ್ ಪ್ರೈಸ್ ಎಷ್ಟಿದೆ?
ಸರ್, 3,40,000 ಇದೆ.
3,40,000 ಇದೆಯಾ? Okay.
Next Dominar 400, 2023 ಮಾಡಲು, 7000 kilometer ಓಡಿದೆ. 2,10,000 ಹೇಳ್ತಾ ಇದೀವಿ, ಹೆಚ್ಚು ಕಮ್ಮಿ ಆಗುತ್ತೆ ಸರ್.
2,10,000. Okay sir, and next ಒಂದು
ಹೌದು, ಹೆಚ್ಚು ಕಮ್ಮಿ ಆಗುತ್ತೆ. Next Adventure Rally, 2024 December, ಬರೀ 700 ಕಿಲೋಮೀಟರ್ ಓಡಿದೆ ಸರ್.
ಅಡ್ವೆಂಚರ್ ರ್ಯಾಲಿ ಡಿಫ್ರೆಂಟು ಮತ್ತು ಅಡ್ವೆಂಚರೇ ಡಿಫ್ರೆಂಟ್ ಅಲ್ಲ?
ಅದು ಎಕ್ಸ್ ಡಿಫ್ರೆಂಟು, ಬೇಸಿಕ್ ಡಿಫ್ರೆಂಟ್ ಬರುತ್ತೆ ಸರ್. ಇದು ರ್ಯಾಲಿ ಎಡಿಷನ್ ಇದು. ಹೊಸ ಗಾಡಿ 5 ಲಕ್ಷ ರೂಪಾಯಿ ಇದು.
Okay,
ನಮ್ಮ ಹತ್ರ ಬರೀ 1 ಲಕ್ಷ ಕಮ್ಮಿ ಡಿಸ್ಕೌಂಟ್ ಮಾಡಿಸ್ಕೊಡ್ತೀನಿ ಸರ್. ಜಸ್ಟ್ 700 ಕಿಲೋಮೀಟರ್ ಓಡಿದೆ, 4 ಲಕ್ಷಕ್ಕೆ ಮಾಡಿಸ್ಕೊಡ್ತೀನಿ ಸರ್.
4 lakhs.
ಹೌದು sir.
Okay sir, and next ಇದು?
Next 2021 ಮಾಡಲು ಸರ್ ಅದು. ಜಸ್ಟ್ 5000 ಕಿಲೋಮೀಟರ್ ಓಡಿದೆ. ಶೋರೂಮ್ ರೆಕಾರ್ಡೆಡ್, ಎಲ್ಲ ಗಾಡಿ ಶೋರೂಮ್ ರೆಕಾರ್ಡ್ ಇರುತ್ತೆ sir.
Okay,
With 6 months engine guarantee ಕೊಡ್ತೀವಿ, ವ್ಯಾರಂಟಿ ಅಲ್ಲ, ಗ್ಯಾರಂಟಿ ಕೊಡ್ತೀವಿ.
ಎರಡು ಒಳ್ಳೆ ಕಲೆಕ್ಷನ್ ಇರುತ್ತೆ.
ಹೌದು ಸರ್. ಅದು ಬಂದ್ಬಿಟ್ಟು 2,75,000 ಹೇಳ್ತಿದ್ದೀವಿ, ಹೆಚ್ಚು ಕಮ್ಮಿ ಆಗುತ್ತೆ ಸರ್.
2,75,000.
ಹೌದು. Next MT, 2023 ಮಾಡಲು ಸರ್.
Okay sir.
15,000 kilometer ಓಡಿದೆ. ಇದು ಬಂದ್ಬಿಟ್ಟು 1,55,000 ಹೇಳ್ತಿದ್ದೀವಿ, ಹೆಚ್ಚು ಕಮ್ಮಿ ಆಗುತ್ತೆ sir.
Super sir.
Next 23 ಮಾಡಲು R15, 22 ಮಾಡಲು R15 ಇದು ವರ್ಷನ್ 3.
And R1. Okay.
Just 1,35,000 ರೂಪಾಯಿಗೆಲ್ಲ ಮಾಡ್ಕೊಡ್ತೀವಿ sir. Next 2024 December, 900 kilometers ಓಡಿದೆ ಅಷ್ಟೇ ಇದು. ಇದು ಬಂದ್ಬಿಟ್ಟು 2,10,000 ಹೇಳ್ತಾರೆ, ಇನ್ನ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
2,10,000.
ಹೌದು ಸರ್. ಬರೀ 900 kilometre ಓಡಿದೆ ಸರ್.
Okay,
8 ಮಂತ್ ಓಲ್ಡ್ ಇದು, 9 ಮಂತ್ ಓಲ್ಡ್.
ಎಷ್ಟು ಡಿಫ್ರೆನ್ಸ್ಗೆ ಕೊಡ್ತಾ ಇದ್ದೀರಾ ಸರ್ ಅದು ನೀವು?
ಸರ್, ಹೆಚ್ಚು ಕಮ್ಮಿ 70,000 ಡಿಫ್ರೆಂಟ್ ಅಲ್ಲಿ ಕೊಡ್ತೀವಿ.
80,000 difference.
70,000 different. Next 2023 ಮಾಡಲು ಸರ್.
Okay
ಇದು 1,15,000 55,000 ಹೇಳ್ತಿದ್ದೀವಿ, ಹೆಚ್ಚು ಕಮ್ಮಿ ಆಗುತ್ತೆ sir.
okay, and MT collections Yamaha ತುಂಬಾ ಇದೆ ಅಲ್ಲ ಸರ್?
ತುಂಬಾ ಇದೆ ಸರ್.
ಓಕೆ, ಆ್ಯಂಡ್ ಇದು ಸರ್ ಇನ್ನೊಂದು?
ಇದು 23 ಮಾಡಲು ಸರ್, 1,55,000 ಹೇಳ್ತಿದ್ದೀವಿ, ಹೆಚ್ಚು ಕಮ್ಮಿ ಆಗುತ್ತೆ.
Okay, and next black colour super ಆಗಿದೆ R15.
Next R15. ಹೌದು sir. 2022 ಮಾಡಲು, 11,000 ಓಡಿದೆ ಸರ್ ಅದು.
ಅದು ಬಂದ್ಬಿಟ್ಟು 1,75,000 ಹೇಳ್ತಿದ್ದೀವಿ, ಹೆಚ್ಚು ಕಮ್ಮಿ ಆಗುತ್ತೆ.
ಓಕೆ, ನೆಕ್ಸ್ಟ್ ಒಂದು ಡ್ಯೂಕ್ ಇದೆ ಸರ್, ಇದು details.
Sir, Duke 125 cc, 2019 ಮಾಡಲು. ಗಾಡಿ ಬಹಳ ಚೆನ್ನಾಗಿದೆ, ಸಿಂಗಲ್ ಓನರು, 16,000 ಕಿಲೋಮೀಟರ್ ಓಡಿದೆ ಇದು.
ಹ್ಞೂ
ಇದು ಬಂದ್ಬಿಟ್ಟು ನಿಮಗೆ 1,15,000 ಹೇಳ್ತಿದ್ದೀವಿ, ಹೆಚ್ಚು ಕಮ್ಮಿ ಆಗುತ್ತೆ sir.
Okay sir. And next ಒಂದು
Next NS 200, 2022 ಮಾಡಲು ಸರ್. ಬರೀ 1,20,000 ಹೇಳ್ತಿದ್ದೀವಿ, ಹೆಚ್ಚು ಕಮ್ಮಿ ಆಗುತ್ತೆ sir.
Okay sir. And
Next Dominar 250, 2023 ಮಾಡಲು, 22 ಮಾಡಲು.
22, okay.
1,30,000 ಹೇಳ್ತಿದ್ದೀವಿ, ಹೆಚ್ಚು ಕಮ್ಮಿ ಆಗುತ್ತೆ ಸರ್. ನೆಕ್ಸ್ಟ್ 2000.
250 ಅಲ್ಲ ಸರ್? ಆದರೆ ಡಾಮಿನಾರ್ ಇದು 400 ಇಲ್ಲ.
ಹೌದು ಸರ್, 250, 250 Dominar.
Okay okay sir. And
ಇದು ಬಂದ್ಬಿಟ್ಟು 2022 ಮಾಡಲು ಸರ್. 1,20,000 ಹೇಳ್ತಿದ್ದೀವಿ, ಹೆಚ್ಚು ಕಮ್ಮಿ ಆಗುತ್ತೆ, RS 200.
okay sir. And
Next GT, 2021 ಮಾಡಲು ಸರ್. ಇದು ಬಂದ್ಬಿಟ್ಟು 24,000 ಓಡಿದೆ, 2021 ಮಾಡಲು. ಇದು ಬಂದ್ಬಿಟ್ಟು 2,85,000 ಹೇಳ್ತಾ ಇದೀವಿ, ಹೆಚ್ಚು ಕಮ್ಮಿ ಆಗುತ್ತೆ ಸರ್.
okay, 2 lakh.
85 ಹೇಳ್ತಿದ್ವಿ, ಹೆಚ್ಚು ಕಮ್ಮಿ ಆಗುತ್ತೆ.
Okay sir. And next ಒಂದು RC.
Next RC 125, 3,000 ಓಡಿದೆ ಸರ್, 2021 ಮಾಡಲು, ಬರೀ 3,000 ಓಡಿದೆ.
Owner sir?
Single owner.
Single owner. Okay, pricing sir ಅದು?
Sir, ಅದು ಬಂದ್ಬಿಟ್ಟು 1,30,000 ಹೇಳ್ತಿದ್ದೀವಿ, ಹೆಚ್ಚು ಕಮ್ಮಿ ಆಗುತ್ತೆ ಸರ್.
1,30,000.
ಹೌದು.
Okay sir.
Next Ola, 2024 ಮಾಡಲು, 2000 ಕಿಲೋಮೀಟರ್ ಓಡಿದೆ ಸರ್.
ಹ್ಞೂ
ಹೊಸ ಗಾಡಿ ಬಂದ್ಬಿಟ್ಟು 1,20,000 ಸರ್.
ಹ್ಞೂ
ಇದು ಬಂದ್ಬಿಟ್ಟು ನಿಮಗೆ ಬರೀ 70,000ಗೆ ಮಾಡ್ಕೊಡ್ತೀನಿ sir.
S1 Pro full top end ಅಲ್ಲ ಸರ್ ಇದು?
ಇಲ್ಲ, ಇದು S1 Pro ಇಲ್ಲ ಸರ್, ಇದು S1 Air ಇದು.
S1 Air, okay.
ಹಾಂ, ಬರೀ 70,000ಗೆ ಮಾಡ್ಕೊಡ್ತೀನಿ, 2024 ಮಾಡಲು, 2000 kilometre ಓಡಿದೆ ಸರ್.
70,000? Okay okay sir. So ವೀಕ್ಷಕರೇ, ನೀವು ನೋಡಿರ್ಬೋದು ಇವತ್ತು ಸ್ಟಾಕ್ಸ್ಗಳ ಬಗ್ಗೆ ಸಾದತ್ ಸರ್ ಸೂಪರ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಎನಿ ಡೌಟ್ ಇದ್ರೆ ಸರ್ದು ನಂಬರ್, ಕಾಂಟ್ಯಾಕ್ಟ್ ಡೀಟೇಲ್, ಲೊಕೇಶನ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಆ್ಯಂಡ್ ಡಿಸ್ಪ್ಲೇದಲ್ಲಿ ಇಲ್ಲಿ ಕೆಳಗೆ ಕೂಡ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಅದೇ ನೀವು ನನಗೆ ಮಾಡೋ ಫೇವರು. ಆ್ಯಂಡ್ ಅವಾಗಲೇ ಇನ್ನೂ ನಾನು ಬೇರೆ ಕಡೆ ಎಲ್ಲಾದರೂ ವೀಡಿಯೋ ಮಾಡಬೇಕಂದ್ರೆ ಇನ್ನೂ ಮೋಟಿವೇಶ್ನಲ್ ಆಗಿರುತ್ತೆ. Thank you for supporting. See in the next video. Until then, it's Pavithran signing out. Bye bye, peace out, take care.